ನಮಸ್ಕಾರ. ಅದೆಷ್ಟೋ ಸಂದರ್ಭಗಳಲ್ಲಿ ನಾವು ಒಂಟಿಯಾಗಿ ಬಿಡ್ತೀವಿ. ಎಲ್ಲರೂ ಇರ್ತಾರೆ, ಇದ್ರೂ ಕೂಡ ಒಂಟಿಯಾಗಿ ಬಿಡ್ತೀವಿ. ಅವ್ವ ಇರ್ತಾರೆ, ಅಪ್ಪ ಇರ್ತಾರೆ, ಅಣ್ಣ ಇರ್ತಾರೆ, ಅಕ್ಕ ಇರ್ತಾರೆ, ತಮ್ಮ ಇರ್ತಾರೆ, ತಂಗಿ ಇರ್ತಾರೆ, ಎಲ್ಲ ಬಂಧು ಬಳಗದವ್ರು ಎಲ್ಲರೂ ಇರ್ತಾರೆ ನಿಜ. ಎಲ್ಲರೂ ಇದ್ದರೂ ಕೂಡ ನಾವು ಕೆಲವು ಸಂದರ್ಭಗಳಲ್ಲಿ ಒಂಟಿಯಾಗಿ ಬಿಡ್ತೀವಿ. ಇದು ಎಲ್ಲರ ಜೀವನದಲ್ಲಿ ಒಂದಿಲ್ಲ ಒಂದು ಸಾರಿ, ಯಾಕ ಅನೇಕ ಬಾರಿ ಆಗಿರ್ತದ. ಈ ಒಂಟಿತನ ಕಾಡಿದಾಗ ಹೆದರಬಾರದು. ಯಾಕಂದರೆ ಒಂಟಿತನವನ್ನು ನಾವು ಅದನ್ನು ಸಮರ್ಥವಾಗಿ ನಿಭಾಯಿಸಬೇಕು, ಎದುರಿಸ್ಬೇಕು. ಒಂಟಿ ಯಾದೇವು ಅಂತೇಳಿ ನಾವು ಕೊರಗ್ತಾ ಕೂತ್ಕೊಂಡ್ರೆ ಕೆಲಸ ಆಗಲ್ಲ. ಹುಟ್ಟುವಾಗ ಒಂಟಿಯಾಗಿ ಹುಟ್ಟಿವಿ, ಕೊನೆಗೆ ಸಾಯುವಾಗಲೂ ಕೂಡ ಒಂಟಿಯಾಗಿ ಸಾಯ್ತೀವಿ. ಜೊತೆಗೆ ಯಾರು ನಮ್ಮ ಜೊತೆಗೆ ನಮ್ಮ ಸಾವಿನ ಜೊತೆ ಯಾರು ಜೊತೆ ಆಗೋದಿಲ್ಲ, ಆವಾಗ ಒಂಟಿಯಾಗಿ ಹೋಗ್ತೀವಿ. ಈ ಮಧ್ಯದಲ್ಲಿ ಅನೇಕ ಸಂಬಂಧಗಳ ಜಾಲದಲ್ಲಿ ನಾವು ಸಿಕ್ಕಾಕೊಂಡಿರ್ತೀವಿ. ಈ ಸಂಬಂಧಗಳ ಜಾಲದಲ್ಲಿ ಸಿಕ್ಕಾಕೊಂಡಂಥ ಸಂದರ್ಭದಲ್ಲಿ ನಮ್ಮ ಬೆಂಬಲಕ್ಕೆ ಸಾಕಷ್ಟು ಜನ ಇದ್ದಾರೆ, ನಮ್ಮವರು ಇದ್ದಾರೆ ಅನ್ನುವ ಅನುಭವ ನಮ್ಮದಾಗಿರ್ತದೆ. ಈ ಒಂದು ಬೆಂಬಲದ ಒಂದು ಧೈರ್ಯದ ಮೇಲೆ ನಮ್ಮ ಬದುಕನ್ನು ನಾವು ಸಾಗಿಸ್ತಿರ್ತೀವಿ. ಸಾಗಿಸುವಂಥ ಸಂದರ್ಭದಲ್ಲಿ ಕೆಲವು ಸಂದರ್ಭಗಳು ಹೆಂಗೆ ಬರ್ತಾವಂದ್ರೆ ನಾವು ಪರಿಪೂರ್ಣವಾಗಿ ಒಂಟಿಯಾಗಿ ಬಿಡ್ತೀವಿ. ಕೆಲವೊಂದು ಸಂದರ್ಭದಲ್ಲಿ ಎಲ್ಲರ ಮಧ್ಯದಲ್ಲಿ ಇದ್ದೂ ಕೂಡ ನಾವು ಒಂಟಿಯಾಗಿರ್ತೀವಿ. ಕೆಲವು ಸಂದರ್ಭದಲ್ಲಿ ಎಲ್ಲರಿಂದ ತಿರಸ್ಕಾರಕ್ಕೊಳಗಾಗಿ ನಾವು ಒಂಟಿಯಾಗ್ತೀವಿ. ಎರಡು ರೀತಿಯಾಗಿ ನಾವು ಒಂಟಿತನವನ್ನು ಅನುಭವಿಸ್ಬೇಕಾಗ್ತದೆ. ಎಲ್ಲರ ಮಧ್ಯದಲ್ಲಿ ಇದ್ದುಕೊಂಡು ಒಂಟಿಯಾಗಿರುವುದು ತುಂಬ ನೋವಿನ ಸಂಗತಿ. ಯಾಕಂದ್ರೆ ಮನಸ್ಸಿನೊಳಗೆ ಎಲ್ಲ ವಿಚಾರ ಇರ್ತದ, ಅದನ್ನು ಹಂಚ್ಕೋಬೇಕಂದ್ರೆ ಯಾರೆದುರು ಹಂಚ್ಕೋಕಾಗ್ತಿರಲಿಲ್ಲ. ಎಲ್ಲರೂ ನಮ್ಮವರೇ ಇರ್ತಾರೆ, ಆತ್ಮೀಯರೇ ಇರ್ತಾರೆ, ಆದರೂ ಆ ಒಳಗಿನ ವಿಚಾರವನ್ನು ಹೊರಗಾಕಕ್ಕಾಗಲ್ಲ. ಅಲ್ಲಿ ಒಂಟಿತನವನ್ನು ಅನುಭವಿಸ್ತೀವಿ. ಆ ಆಲೋಚನೆಯಲ್ಲಿಯೇ ನಾವು ಮುಳುಗಿ ಹೋಗಿರ್ತೀವಿ. ಅದು ನಮ್ಮನ್ನು ಕರಗಸದಂತೆ ಕತ್ತರಿಸ್ತಿರ್ತದೆ. ಆ ಆಲೋಚನೆಯ ಗರಗಸದಿಂದ ನಾವು ತಪ್ಪಿಸ್ಕೊಳ್ಬೇಕಂತಂದ್ರೆ ನಮಗೊಬ್ಬರು ಸಂಗಾತಿ ಬೇಕಾಗಿರ್ತದೆ, ಒಬ್ಬರ ಬೆಂಬಲ ಬೇಕಾಗಿರ್ತದೆ. ಆ ಬೆಂಬಲ ಸಿಗ್ತಿರಲ್ಲ ಆ ಟೈಮ್ನಾಗ. ಆ ಸಮಯದಲ್ಲಿ ಆ ಬೆಂಬಲ ಯಾರಿಂದಲೂ ಸಿಗ್ತಿರಲ್ಲ. ಆವಾಗ ನಾವು ಎಲ್ಲರ ಮಧ್ಯದಲ್ಲಿ ಇದ್ದುಕೊಂಡು ಕೂಡ ನಾವು ಒಂಟಿಯಾಗಿ ಬಿಡ್ತೀವಿ.
ಅದನ್ನು ಅನುಭವಿಸೋದು ತುಂಬ ಕಷ್ಟ ಆಗ್ತದೆ. ಅಂಥ ಸಂದರ್ಭದಲ್ಲಿ ನಾವು ಧೃತಿಗೆಡದೆ, ತಾಳ್ಮೆಗೆಡದೆ ದೃಢವಾಗಿ ನಿಲ್ಬೇಕಾಗ್ತದೆ. ಆ ದೃಢವಾಗಿ ನಿಂತೆವು ಅಂತಂದರೆ ಸ್ವಲ್ಪ ಸಮಯ ಸರಿದ ನಂತರ ಎಲ್ಲವೂ ಸರಿಯಾಗ್ತದೆ. ಆ ಸ್ವಲ್ಪ ಸಮಯವನ್ನು ಕಾಯುವ ತಾಳ್ಮೆ ನಮ್ಮಲ್ಲಿ ಇರಬೇಕು, ಅದನ್ನು ಸ್ವೀಕರಿಸುವ ಜಾಣ್ಮೆ ನಮ್ಮಲ್ಲಿ ಇರಬೇಕು. ಇತ್ತು ಅಂದರೆ ಎಲ್ಲವೂ ಸರಿಯಾಗ್ತದೆ. ಇನ್ನು ಕೆಲವೊಂದು ಸಂದರ್ಭದಾಗ ಹೆಂಗಾಗ್ತದೆ ಅಂದ್ರೆ ಒಂಟಿತನ, ಎಲ್ಲರೂ ನಮ್ಮಿಂದ ದೂರ ಆಗಿರ್ತಾರೆ. ಯಾವುದೋ ಒಂದು ಕಷ್ಟದ ಪರಿಸ್ಥಿತಿಗೆ ನಾವು ಸಿಕ್ಕಾಕೊಂಡಿರ್ತೀವಿ. ಸಿಕ್ಕಾಕೊಂಡಂಥ ಸಂದರ್ಭದಲ್ಲಿ ಎಲ್ಲರೂ ಸಾಂತ್ವನದ ನುಡಿಗಳನ್ನು ಹೇಳ್ತಾರೆ ಹೊರತು ಯಾರೂ ಸಹಾಯಕ್ಕೆ ಬರಲ್ಲ. ಬರೀ ಸಾಂತ್ವನದ ನುಡಿಗಳನ್ನು ಕೊಡ್ತಿರ್ತಾರೆ. ಅಲ್ಲಿ ನಮಗೆ ನುಡಿಯ ಅವಶ್ಯಕತೆ ಇಲ್ಲ, ಒಂದು ಸಹಾಯದ ಹಸ್ತದ ಅವಶ್ಯಕತೆ ಇರ್ತದ. ಆ ಸಹಾಯದ ಹಸ್ತ ಯಾರೂ ನಮ್ಮ ಕಡೆಗೆ ಚಾಚಲ್ಲ. ಅವ್ರಿಗೆ ಸಾಮರ್ಥ್ಯ ಇರ್ತದ, ನಮಗೆ ಅವಶ್ಯಕತೆ ಇರ್ತದೆ. ಅವ್ರು ಮನಸ್ಸು ಮಾಡಿದರೆ ನಮಗೆ ಸಹಾಯ ಮಾಡ್ಬೋದಾಗಿರ್ತದೆ, ಆದರೆ ಅವರು ಸಹಾಯ ಮಾಡಲ್ಲ, ಯಾರೂ ಮಾಡಲ್ಲ. ಆ ಸಂದರ್ಭದಲ್ಲಿ ಪರಿಪೂರ್ಣ ಒಂಟಿಯಾಗಿರ್ತೀವಿ, ಎಲ್ಲರೂ ದೂರ ಆಗಿರ್ತಾರೆ. ಕೆಲವೊಬ್ರು ಇರ್ತಾರ, ಅವ್ರು ನಮ್ಮ ಜೊತೆಗೆ ಇರ್ತಿರ್ತಾರ, ಅವ್ರ ಕಡೆಯಿಂದ ಸಹಾಯ ಮಾಡುವಂಥ ಸಾಮರ್ಥ್ಯ ಅವರಲ್ಲಿ ಇರಲ್ಲ. ಅವ್ರು ಬರೀ ಸಾಂತ್ವನದ ನುಡಿಗಳನ್ನು ಹೇಳ್ತಿರ್ತಾರೆ. ಅವ್ರ ಬಲ್ಲಿ ಇತ್ತಂದ್ರೆ ಅವ್ರ ವರ್ತನೆ ಹೆಂಗಿರ್ತದೋ ಗೊತ್ತಿಲ್ಲ, ಇಲ್ಲ ಅಂತೇಳಿ ನಮ್ಮ ಜೊತೆಗೆ ಅದಾರ ಅವರು. ಅವ್ರ ಬಲ್ಲಿಯೂ ಸಹಾಯ ಮಾಡೋ ಸಾಮರ್ಥ್ಯ ಇತ್ತಂದ್ರೆ ಅವ್ರ ನಿಜವಾದ ಬಣ್ಣ ಗೊತ್ತಾಗ್ತಿತ್ತು. ಅವ್ರ ಬಲ್ಲಿ ಇಲ್ಲ, ಆದ್ರೆ ನಾನು ಸಹಾಯ ಮಾಡ್ತೀನಿ ಅನ್ನುವಂತೆ ಅವ್ರು ಇರ್ತಾರೆ. ಅಂಥವ್ರನ್ನ ನಾವು ನಂಬಬೇಕಾಗ್ತದೆ. ಯಾಕಂದ್ರೆ ಅವರಿಂದ ಒಂದು ಸಾಂತ್ವನದ ನುಡಿ, ಒಂದಿಷ್ಟು ಭರವಸೆ ಅನ್ನೋದು ನಮ್ಮಲ್ಲಿ ಉಳ್ಕೊಂತವ್ರು, ಅಂಥವ್ರು ಬೇಕಾಗ್ತದೆ. ಕೆಲವೊಬ್ರು ನಿಜವಾಗ್ಲೂ ನಮಗೆ ಸಹಾಯ ಮಾಡುವಂಥ ಮನಸ್ಥಿತಿ ಅವ್ರು ಇರ್ತಾರೆ, ಆದ್ರೆ ಅವರಲ್ಲಿ ಸಾಮರ್ಥ್ಯ ಇರಲ್ಲ. ಅಂಥವ್ರು ಕೂಡ ನಮ್ಗೆ ಬೇಕಾಗ್ತಿರ್ತದೆ. ಆದರೆ ಆ ಸಂದರ್ಭದಲ್ಲಿ ಎಲ್ಲರೂ ನಮ್ಮಿಂದ ದೂರ ಆಗಿರ್ತಾರೆ, ಎಲ್ಲರೂ ನಮ್ಮನ್ನು ಅಪಾರ್ಥ ಮಾಡ್ಕೊಂಡಿರ್ತಾರೆ, ನಮ್ಮನ್ನು ಒಂಟಿಯಾಗಿ ಮಾಡಿಬಿಟ್ಟಿರ್ತಾರೆ. ಆ ಸಂದರ್ಭವನ್ನು ಕೂಡ ನಾವು ನಮ್ಮ ಸುವರ್ಣ ಕಾಲ ಅಂತ ತಿಳ್ಕೊಬೇಕು. ಯಾಕಂದ್ರೆ ಸುಖದ ಸುವರ್ಣ ಕಾಲ ಎಲ್ಲರಿಗೂ ಬರ್ತದೆ, ಅದನ್ನು ಆನಂದದಿಂದ ಅನುಭವಿಸ್ತೀವಿ. ಆದರೆ ಈ ಕಷ್ಟದ ಸುವರ್ಣ ಕಾಲ ಏನಿದೆ, ಎಲ್ಲರೂ ಕೈ ಬಿಟ್ಟು ನಮ್ಮನ್ನು ಒಬ್ಬಂಟಿಯಾಗಿ ನಿಲ್ಲಿಸಿ ದೂರ ನಿಂತು ನಮ್ಮನ್ನು ನೋಡಿ ನಗ್ತಿರ್ತಾರೆ, ಆಡ್ಕೊಂತಿರ್ತಾರೆ, ಏನೇನೋ ಮಾಡ್ತಿರ್ತಾರೆ. ಅಂಥ ಸಂದರ್ಭದಲ್ಲಿ ನಾವು ಎದೆಗುಂದದೆ ಎಲ್ಲರನ್ನ ಗಮನಿಸಬೇಕು, ಎಲ್ಲ ಸ್ಥಿತಿಗಳನ್ನು ಗಮನಿಸಬೇಕು. ಯಾರು ನಮ್ಮವ್ರು ಯಾರು ನಮ್ಮವರೆಲ್ಲ ಗೊತ್ತಾಗ್ತದೆ. ಆ ಸ್ಥಿತಿಯಲ್ಲಿ ನಾವು ಹೆಂಗಿರ್ಬೇಕು ಅನ್ನೋದು ಗೊತ್ತಾಗ್ತದೆ. ಕಷ್ಟವನ್ನು ನಾವು ಹೆಂಗೆ ಎದುರಿಸ್ಬೇಕು ಅನ್ನೋದು ಕಲಿತೀವಿ.
ಆ ನಂತರ ಆ ಬದುಕನ್ನು ನಾವು ಯಾವ ರೀತಿ ಗಟ್ಟಿಯಾಗಿ ನಿಂತು ನಾವು ನಮ್ಮ ಬದುಕನ್ನು ಗಟ್ಟಿಗೊಳಿಸ್ಕೊಳ್ಬೇಕು ಅನ್ನೋದನ್ನು ಕಲಿತೀವಿ ಅಲ್ಲಿ. ಅನೇಕ ಪಾಠಗಳು ಕಲಿತೀವಿ ಅಲ್ಲಿ. ಆದ್ರೆ ದುಡುಕಬಾರ್ದು ಅಲ್ಲಿ. ದುಡುಕಿದ್ರೆ ಏನೂ ಉಪಯೋಗ ಇಲ್ಲ. ದುಡುಕದೆ ಶಾಂತ ಚಿತ್ತತೆಯಿಂದ ಬಂದದ್ದು ಬರಲಿ ಅಂತೇಳಿ ಸ್ವೀಕರಿಸಿ ಅನುಭವಿಸ್ತಾ ಸಾಕ್ತೀವಲ್ಲ, ಮತ್ತು ಯಾರನ್ನೂ ನಾವು ಪ್ಲೀಸ್ ಮಾಡೋ ಅವಶ್ಯಕತೆನೂ ಇಲ್ಲ, ಯಾರನ್ನೂ ಮೆಚ್ಚಿಸುವ ಅವಶ್ಯಕತೆನೂ ಇಲ್ಲ. ಎಲ್ಲರೂ ನಮ್ಮ ಕೈ ಬಿಟ್ಟು ಹೋಗಿರ್ತಾರೆ, ಮೆಚ್ಚಿಸುವ ಅವಶ್ಯಕತೆ ನಮಗಿಲ್ಲ. ನಮ್ಮಂತೆ ನಾವು ಬದುಕಬೇಕು. ಬಿದ್ದೀವಿ ಸರಿ, ಬಿದ್ದಲ್ಲಿ ಎದ್ದು ನಿಂದಿರ್ತೀವಿ ಅನ್ನೋ ಒಂದು ಆತ್ಮದ ವಿಶ್ವಾಸ, ಒಂದು ಛಲ ನಮ್ಮಲ್ಲಿ ಇರಬೇಕು. ಇತ್ತು ಅಂದರೆ ಅದರಿಂದ ಅನೇಕ ಪಾಠಗಳು ಕಲ್ತಿರ್ತೀವಿ. ಮುಂದೆ ಯಶಸ್ಸಿನ ಜೀವನದಲ್ಲಿ ಆ ಪಾಠಗಳು ಭಾಳ ಉಪಯೋಗ ಆಗ್ತವೆ ನಮ್ಗೆ. ಅದಕ್ಕೆ ಒಬ್ಬಂಟಿಯಾಗಿ ಒಂದು ಎಂದೂ ಹೆದರೋದು ಬೇಕಾಗಿಲ್ಲ. ಬಂದಿದ್ದು ಭೂಮಿ ಒಬ್ಬಂಟಿಯಾಗಿ, ಹೋಗೋದು ನಾವು ಒಬ್ಬಂಟಿಯಾಗಿ. ನಡ್ಬರ್ಕ ಹೆಂಡತಿ, ಮಕ್ಕಳು, ಅವ್ವ, ಅಪ್ಪ ಎಲ್ಲರೂ ಬರ್ತಾರೆ. ಆದ್ರೆ ನಾವು ಹೋಗುವ ಸಂದರ್ಭದಲ್ಲಿ ಯಾರೂ ನಮ್ಮ ಜೊತೆ ಬಂದು ನಾವು ಮೈ ಸೇರಲ್ಲ. ಅದು ಸಾಧ್ಯನೂ ಇಲ್ಲ. ಅದು ನಾವು ನಿರೀಕ್ಷಿಸೋದು ನಮ್ಮ ಮೂರ್ಖತನ. ಯಾಕಂದ್ರೆ ಅವ್ರ ಬದುಕು ಅವ್ರದದ, ನಮ್ಮ ಬದುಕು ನಮ್ದದ. ಈ ಮಧ್ಯದಲ್ಲಿ ಹೊಂದಿಕೊಂಡು ಬಾಳುವುದೊಂದು ಸೂತ್ರ ನಮ್ದಾಗಿರ್ಬೇಕಾಗಿರ್ತದೆ. ಈ ಸೂತ್ರದ ಮಧ್ಯದಲ್ಲಿ ಕೆಲವೊಂದು ಪಾಠಗಳು ನಮ್ಗೆ ಸಿಗ್ತಾವೆ. ಅದಕ್ಕೆ ನಾವು ಒಬ್ಬಂಟಿಯಾಗಿರ್ಬೇಕಾಗ್ತದೆ. ಆ ಒಬ್ಬಂಟಿಯಿಂದ ಕಲಿತ ಪಾಠಗಳನ್ನು ಯಶಸ್ಸಿನ ಮೆಟ್ಟಿಲು ತನಕ ನಮ್ಮನ್ನು ಕೊಂಡೊಯ್ತವೆ ಅನ್ನೋದನ್ನು ನಾವು ಮರಿಬಾರ್ದು. ಧನ್ಯವಾದಗಳು.